ಮಕ್ಕಳನ್ನು ಭಯ ಮುಕ್ತ ವಾತಾವರಣದಲ್ಲಿ ಶಿಕ್ಷಣ ನೀಡುವಂತೆ ಸಲಹೆ ನೀಡಿದ CPI ರಘುವೀರ ಸಿಂಗ್ ಠಾಕೂರ್. ಬೀದರ ಜಿಲ್ಲೆಯ Aurad ಪಟ್ಟಣದ ಗುರುಜಿ ಪಬ್ಲಿಕ್ ಸ್ಕೂಲ್ ಹನ್ನೆರಡನೇ ವಾರ್ಷಿಕೋತ್ಸವ ಮತ್ತು ಬೇಸಿಗೆ ತರಬೇತಿ ಶಿಬಿರದ ಉದ್ಘಾಟನಾ ಸಮಾರಂಭದಲ್ಲಿ ಮಾತನಾಡಿದ Aurad ಪೊಲೀಸ್ ವಲಯ ನಿರೀಕ್ಷಕರಾದ ರಘುವೀರ ಸಿಂಗ್ ಠಾಕೂರ ಅವರು ಮಾತನಾಡಿ, ಮಕ್ಕಳು ಕೇವಲ ನಮ್ಮ ಕುಟುಂಬದ ಆಸ್ತಿಯಲ್ಲ, ಜೊತೆಗೆ ದೇಶದ ಆಸ್ತಿಯಾಗಿದ್ದು ಅವರ ಅಭಿವೃದ್ಧಿಯೇ ನಮ್ಮ ಮುಖ್ಯ ಗುರಿಯಾಗಬೇಕು. ನಾವು ಮಕ್ಕಳನ್ನು ಭಯ ಮುಕ್ತ ವಾತಾವರಣದಲ್ಲಿ ಬೆಳೆಸಬೇಕು. ತಮ್ಮ ಪ್ರತಿಷ್ಠೆಯನ್ನು ಮಕ್ಕಳ ಕಲಿಕೆ ಮೇಲೆ ಹೇರಬೇಡಿ ಎಂದು ಪಾಲಕರಿಗೆ ಮನವರಿಕೆ ಮಾಡಿದ ರಘುವೀರ ಸಿಂಗ್ ಠಾಕೂರ ಮಕ್ಕಳ ಕಲಿಕೆ ಭಯಮುಕ್ತ ವಾತಾವರಣದಲ್ಲಿರುವಂತೆ ನೋಡಿಕೊಳ್ಳಬೇಕು ಎಂದು ಕರೆ ನೀಡಿದರು.
ಸಪೋಸ್ ಮಾರ್ಕ್ಸ್ ಒಂದು ಹತ್ತಕ್ಕೆ ಹತ್ತು ತಗೊಳ್ಳೋದೆ ಒಂಬತ್ತು ತಗೊಂಡ್ರಂದ್ರೆ ಹೆದರ್ಕೊಂಡ್ ಬಿಡ್ತಾರೆ. ಸೊ ಆ ಮೆಂಟಾಲಿಟಿ ಮಕ್ಕಳ ಹತ್ರ ಅಂದ್ರೆ ತೆಗೆದಬೇಕು. ತೆಗಿಬೇಕಂದ್ರೆ ಟೀಚರ್ಸ್ಗಳು ಆ ರೀತಿ ಕೆಲಸ ಮಾಡ್ಬೇಕಾಗ್ತದೆ. ಗುರುಜಿ ಶಾಲೆಯಲ್ಲಿ ಆಲ್ರೆಡಿ ನಾವು ಇದು ಎರಡನೇ ಕಾರ್ಯಕ್ರಮ ನೋಡ್ತಾ ಇದ್ದೀನಿ. ಇಲ್ಲಿ ಟೀಚರ್ಸ್ಗಳು ಮತ್ತು ಮಕ್ಕಳು ಬಹಳ ಪ್ರತಿಭಾವಂತ ಇದ್ದಾರೆ. ಇವಾಗಲೇ ನೋಡಿದ್ವಿ, ಒಂದು ಸಣ್ಣ ಸಣ್ಣ ಮಕ್ಕಳು, ಎರಡನೇ ಮೂರನೇ ಕ್ಲಾಸಿನ ಮಕ್ಕಳು ಬಂದು ಇಂಗ್ಲಿಷ್ ಅಲ್ಲಿ ಮಾತಾಡಿದ್ರು, ಬಹಳ ಚೆನ್ನಾಗಿ ಮಾತಾಡಿದ್ದಾರೆ. ಅದೇ ರೀತಿ ತಮ್ಮ ಮಕ್ಕಳಿಗೂ ಈ ಬೇಸಿಗೆ ಶಿಬಿರದಲ್ಲಿ ಹೊಸ ಹೊಸ ಅಧ್ಯಯನಗಳು ಮಾಡ್ತಾರೆ. ಮತ್ತೆ ನಾ ಗುರುಜಿ ಶಾಲೆಯ ಮುಖ್ಯಸ್ಥರಿಗೆ ಒಂದು ವಿನಂತಿ ಮಾಡ್ತೇನೆ, ಮಕ್ಕಳಿಗೆ ಬ್ಯಾಲೆನ್ಸ್ ಡಯಟ್ ಬಗ್ಗೆ. ಅಂದ್ರೆ ನಾವೆಲ್ಲ ಏನ್ ಮಾಡ್ತೀವಿ ಅಂದ್ರೆ, ಈಗಿನ ಮಕ್ಕಳು ಬರೇ ಒಂದು ಒಂದೇ ಊಟ ಮಾಡೋದು, ಬರೀ ಅನ್ನ ತಿಂದ್ರೆ ಅನ್ನನೇ ಊಟ ಮಾಡೋದು, ಅಥವಾ ಮ್ಯಾಗಿ ತಿಂದ್ರೆ ಮ್ಯಾಗಿನೇ ತಿಂತಾ ಹೋಗ್ತಾರೆ. ಸೊ ಅದರಿಂದ ಪೌಷ್ಟಿಕ ಆಹಾರದ ಸಮಸ್ಯೆ ಬಹಳಷ್ಟು ಆಗ್ತಾ ಇದೆ. ಮಕ್ಕಳಿಗೆ ಒಂದೊಂದ್ ದಿನ ಒಂದೊಂದು ಒಂದ್ ಯಾವ್ದೋ ಒಂದು ತರಕಾರಿ, ಈ ದಿನ ಸ್ಪೆಷಲ್ ಆಗಿ ಇದೇ ತರಕಾರಿ ತರಬೇಕು, ಈ ದಿನ ಬರೀ ರೊಟ್ಟಿ ತರಬೇಕು, ಅಥವಾ ಇದೇ ಫ್ರೂಟ್ಸ್ ತರ್ಬೇಕಂತ ಹೇಳಿ ಒಂದು ಡಯಟ್ ಅಲ್ಲಿ ಮಾಡಿದ್ರೆ ಮಕ್ಕಳಿಗೆ ಒಂದು ಬ್ಯಾಲೆನ್ಸ್ ಡಯಟ್ ಅಂದ್ರೆ ಒಂದು ಪೋಷಕಾಂಶಗಳ ಆಹಾರ ಅವ್ರಿಗೆ ಸಿಗ್ತದೆ ಅಂತ ಹೇಳಿ. ಮತ್ತೆ ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ಚೆನ್ನಾಗಿ ಮಕ್ಕಳೆಲ್ಲ ಬಹಳ ಡ್ಯಾನ್ಸ್ ಮಾಡೋರಿದ್ದಾರೆ, ಎಲ್ಲ ಮಾಡೋರಿದ್ದಾರೆ. ಮತ್ತು ಒಂದು ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಒಂದು ಮಾತು ಹೇಳ್ತೀನಿ, ಮಕ್ಕಳಿಗೆ ದಯವಿಟ್ಟು ಸಣ್ಣ ಸಣ್ಣ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಗಾಡಿಗಳು ಕೊಡಬೇಡ್ರಿ. ಮೋಟರ್ ಸೈಕಲ್ ಕೊಟ್ಟು ಆ ಹುಡುಗರಿಗೆ ಏನಂತಂದ್ರೆ ಎಕ್ಸಲೇಟರ್ ಗೊತ್ತಿರಲ್ಲ, ಬ್ರೇಕ್ ಗೊತ್ತಿರಲ್ಲ, ಕ್ಲಚ್ ಗೊತ್ತಿರಲ್ಲ. ಸೈಕಲ್ ಓಡಿಸ್ತಾರ ತಿಳ್ಕೊಂಡು ನೀವು ಬೈಕ್ ಕೊಟ್ಬಿಡ್ತೀರಿ. ಬೈಕ್ ಕೊಟ್ಟ ನಂತರ ಅವರೆಲ್ಲ ಫಿಲಂ ನೋಡಿ ಬಹಳ ಕ್ರೇಜ್ ಆಗಿ ಬೈಕ್ ಓಡಿಸ್ತಾ ಇರ್ತಾರೆ, ಹಂಗೆ ಹಿಂಗೆ ಮಾಡಿ ಮಾಡ್ಕೊಂಡು ಜಿಗ್ಜಾಕ್ ಆಗಿ ಏನೋ, ಯಾಕಂದ್ರೆ ಅವ್ರಿಗೆ ಕಾಲು ನೆಲಕ್ಕೆ ಹತ್ತಿರಲ್ಲ. ಆ ಟೈಮಿಗೆ ಬೈಕ್ ಓಡಿಸಿ ಅವರಿಗೂ ಅನಾಹುತ ಆಗ್ತದೆ, ಎದುರಿದ್ದವರಿಗೂ ಅನಾಹುತ ಆಗಿ ಆಕ್ಸಿಡೆಂಟ್ ಆಗಿ ಸಾವು ನೋವುಗಳಾಗ್ತವೆ. ಯಾಕಂದ್ರೆ ನೀವು ಮಕ್ಕಳ ಸಲುವಾಗಿ ಇಷ್ಟೆಲ್ಲ ಜೀವನ ಮಾಡ್ತಾ ಇದೀರಿ. ಮಕ್ಕಳ ಎಜುಕೇಶನ್ ಕೊಡ್ಬೇಕು, ಅವ್ರಿಗೆ ಒಳ್ಳೆ ನೌಕರಿ ಮಾಡಿಸ್ಬೇಕು, ಅವ್ರಿಗೆ ಜೀವನ ಒಳ್ಳೇದಿರ್ಬೇಕಂತ ಹೇಳಿ ತಾವೆಲ್ಲ ಕಷ್ಟ ಪಡ್ತಿದ್ದೀರಿ. ಒಂದು ಕ್ಷಣ ಒಂದು ಕ್ಷಣ ನೀವು ಯಾವ್ದೋ ಮೋಟರ್ ಸೈಕಲ್ ಏನೋ ಕೊಟ್ಟು ಆ ಹುಡುಗಿಗೆ ಏನೋ ಅನಾಹುತ ಆತಪ್ಪ ಅಂದ್ರೆ ನೀವು ಮಾಡಿದ್ದೆಲ್ಲ ಎಲ್ಲ ಏನ್ ತಪಸ್ತರ ಮಾಡ್ತಾ ಇದೀರಿ, ಎಲ್ಲ ವೇಸ್ಟ್ ಆಗ್ತದೆ. ಅದಕ್ಕೆ ನಾವು ಪೇರೆಂಟ್ಸ್ ಅಲ್ಲಿ
ಸಂಸ್ಥೆಯ ಅಧ್ಯಕ್ಷ ಅನಿಲಕುಮಾರ ದೇಶಮುಖ ಮಾತನಾಡಿ, ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡಬೇಕು ಎನ್ನುವ ಉದ್ದೇಶದಿಂದ ಗಡಿ ತಾಲೂಕಿನಲ್ಲಿ ಗುರುಜಿ ಶಾಲೆಯನ್ನು ಆರಂಭಿಸಲಾಗಿದೆ. ಸಿಬ್ಬಂದಿಗಳ ಕಠಿಣ ಪರಿಶ್ರಮ ಹಾಗೂ ಆಡಳಿತ ಮಂಡಳಿಯ ಸದಸ್ಯರ ಸಹಕಾರ ಮತ್ತು ಪಾಲಕರ ಉತ್ತಮ ಮಾರ್ಗದರ್ಶನದಿಂದ ಸಂಸ್ಥೆಯ ದಿನದಿಂದ ದಿನಕ್ಕೆ ಹೆಮ್ಮೆರವಾಗಿ ಬೆಳೆಯುತ್ತಿದೆ. ನಮ್ಮ ಶಕ್ತಿ ಮೀರಿ ಗಡಿಯಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ನೀಡಲು ಶ್ರಮಿಸುತ್ತೇವೆಂದು ಸಂಸ್ಥೆಯ ಅಧ್ಯಕ್ಷರು ತಿಳಿಸಿದ್ದಾರೆ.
ಗುರುಜಿ ಪಬ್ಲಿಕ್ ಶಾಲೆ ಆರಂಭವಾಗಿರ್ತಕ್ಕಂಥದ್ದು.
ಈ ಹಿಂದೆ ನಾವು ಬೇರೆ ಒಂದು ಸಂಸ್ಥೆ ಕೂಡ ನಡೆಸ್ತಿದ್ದೇವೆ. ಸುಮಾರು ಎರಡ್ ಸಾವಿರದ ಏಳರಿಂದ Aurad ಪಟ್ಟಣದಲ್ಲಿ ಶಿಕ್ಷಣದ ಏನು ಕೊರತೆ ಇತ್ತು, ಆ ಕೊರತೆಯನ್ನ ನೀಗಿಸುವಂತಹ ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಈ ಹಿಂದೆ ಕೂಡ ಮಾಡಿದ್ದೀವಿ, ಮುಂದೆ ಕೂಡ ಮಾಡ್ತಾ ಹೋಗ್ತೀವಿ.
ಹಿಂಗ್ ಮ್ಯಾಲ ಮಾಡ್ಬೇಕಾಯ್ತು. ಅದೇ ಹಿಂಗ್ ಮ್ಯಾಗ ಮಾಡಿ ನೋಡಿ.
ಗುರುಜಿ ಶಿಕ್ಷಣ ಸಂಸ್ಥೆಯ ಮೂಲಕ ಔರಾದ್ನಲ್ಲಿ ಹೊಸ ಹೆಜ್ಜೆಯೊಂದನ್ನ ಹಾಕುತ್ತಾ Aurad ಪಟ್ಟಣ ಸೇರಿದಂತೆ ಈ ಭಾಗದ ಗ್ರಾಮೀಣ ಭಾಗದಲ್ಲಿ ಆ, ಏನು ಶೈಕ್ಷಣಿಕ ಗುಣಮಟ್ಟವನ್ನ ಸುಧಾರಿಸಿ ಸುಧಾರಣೆ ಮಾಡುವಂಥದ್ದು, ಗ್ರಾಮೀಣ ಭಾಗದ ಮಕ್ಕಳಿಗೂ ಕೂಡ ಅದರಲ್ಲೂ ಕಡು ಬಡತನ ಮತ್ತು ಆ, ಸಾಕಷ್ಟು ಸ- ಆರ್ಥಿಕ ಸಂಕಷ್ಟದಿಂದ ನೊಂದಂತಹ ಆ, ಸ್- ಆ, ಮಕ್ಕಳಿಗೂ ಕೂಡ ಕಾನ್ವೆಂಟ್ ಎಜುಕೇಶನ್ ಸಿಗು ಸಿಗಬೇಕು ಅನ್ನಂತಹ ಉದ್ದೇಶದಿಂದ ಈ ಭಾಗದಲ್ಲಿ ಆ, ಗುರುಜಿ ಶಿಕ್ಷಣ ಸಂಸ್ಥೆ ಶ್ರೀ ಸಿದ್ಧಿವಿನಾಯಕ್ ಚಾರಿಟೇಬಲ್ ಟ್ರಸ್ಟ್ ಅಡಿಯಲ್ಲಿ ಎರಡ್ ಸಾವಿರದ ಹನ್ನೆರಡರಿಂದ ನಾವು ಒಂದು ಉದ್ದೇಶವನ್ನ ಇಟ್ಕೊಂಡು ಇಲ್ಲಿ ಆರಂಭ ಮಾಡಿರ್ತಕ್ಕಂಥದ್ದು.
ಚಿಲ್ಮೆ ನೀರು ಕುಡಿ. ಇಲ್ಲ ಹೊಡೆದ್ ಬಾಜಿ ಕಪ್ಪ. ಫೋಟೋಗ್ರಾಫರ್ ಇಲ್ಲ ಅದ್ ಮ್ಯಾಗಿನ ಈ ಟೈಪ್ ಬರ್ಬೇಕೀಗ.
ಮುಂದಿನ ದಿನಗಳಲ್ಲಿ ನಾವು ಆ, ಮುಂದಿನ ಆ, ಅಂದ್ರೆ ಮುಂದಿನ ಐದೇ ಐದು ವರ್ಷಗಳಲ್ಲಿ ಗುರುಜಿ ಶಿಕ್ಷಣ ಸಂಸ್ಥೆ Aurad ಪಟ್ಟಣದಲ್ಲಿ ತನ್ನದೇ ಆದಂತಹ ಒಂದು ಸ್ವಂತ ಕಟ್ಟಡದಲ್ಲಿ ಆ, ಈ ಒಂದು ಶಾಲೆಯನ್ನ ಸ್ಥಾಪನೆ ಮಾಡುವಂತಹ ಉದ್ದೇಶ ಕೂಡ ಈ ಹೊತ್- ಈ ಹೊತ್ತಿನಲ್ಲಿ ನಾವು ಇಟ್ಕೊಂಡಿರ್ತಕ್ಕಂಥದ್ದು. ಆ, ಸದ್ಯಕ್ಕೆ ನಾವು ತಾತ್ಕಾಲಿಕ ಒಂದು ಬಾಡಿಗೆ ಅಂಗಡಿ, ಆ, ಬಾಡಿಗೆ ಕಟ್ಟಡದಲ್ಲಿ ಶಾ- ಶಾಲೆಯನ್ನ ನಡೆಸ್ತಾ ಇರ್ತಕ್ಕಂಥದ್ದು. ಗುಣಮಟ್ಟದ ಶಿಕ್ಷಣ ಮತ್ತು ಶೈಕ್ಷಣಿಕ ಅಭಿವೃದ್ಧಿ, ಆರ್ಥಿಕ ಸ- ಹಿನ್ನಡೆಯನ್ನ ಕಂಡಂತವರಿಗೂ ಕೂಡ ಕಾನ್ವೆಂಟ್ ಎಜುಕೇಶನ್ ಕೊಡುವಂತಹ ಏನು ಮೂಲಭೂತವಾದಂತಹ ಆ, ಹಕ್ಕಿದೆಯೋ ಶಿಕ್ಷಣದ ಹಕ್ಕು, ಆ ಶಿಕ್ಷಣದ ಹಕ್ಕನ್ನ ಜನರ ಮಟ್ಟಿಗೆ ಮತ್ತು ಬಡವರ ಮಟ್ಟಿಗೆ, ಅದರಲ್ಲೂ ಕೂಡ Aurad ಪಟ್ಟಣದ ಸಮಗ್ರ ಅಭಿವೃದ್ಧಿಗೆ ಶೈಕ್ಷಣಿಕ ಹಂತದಲ್ಲಿ ಏನೆಲ್ಲ ಮಾಡಬೇಕು ಅದೆಲ್ಲ ಮಾಡಲಿಕ್ಕೆ ಶ್ರೀ ಸಿದ್ಧಿವಿನಾಯಕ್ ಚಾರಿಟೇಬಲ್ ಟ್ರಸ್ಟ್ ಸದೃಢವಾಗಿ ಸನ್ನದ್ಧವಾಗಿ ನಿಂತಿದೆ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ ಈಗ ಸದ್ಯಕ್ಕೆ ಮಾತಾಡುವ.
ಪಟ್ಟಣ ಪಂಚಾಯತ ಮುಖ್ಯಾಧಿಕಾರಿ ಸ್ವಾಮಿದಾಸ, ಪಿಕೆಪಿಎಸ್ ಅಧ್ಯಕ್ಷ ದೊಂಡಿಬಾ ನರೋಟೆ, ಉಪಾಧ್ಯಕ್ಷ ಜಗನ್ನಾಥ ನಿರ್ಮಳೆ, ಮುಖಂಡ ಶಿವಾಜಿರಾವ ಪಾಟೀಲ್, ಶಿವರಾಜ ಅಲ್ಮಾಜೆ, ಪಂಡರಿ ಆಡೆ, ಬಾಬುರಾವ ದೇಶಮುಖ, ಮಾದೇವ ಮಾನಕೇರೆ, ಧನಾಜಿ ರಾಠೋಡ, ಸತೀಶ ದೇಶಮುಖ, ಶಾಲೆಯ ಮುಖ್ಯ ಶಿಕ್ಷಕಿ ಲಕ್ಷ್ಮಿ, ಸಂಗ್ರಾಮ ದೇಶಮುಖ, ಅಮರ, ಜಿಬ್ರಾಹಿಂ ಸೇರಿದಂತೆ ಇನ್ನಿತರರು ಕಾರ್ಯಕ್ರಮದಲ್ಲಿ ಇದ್ದರು.
ಸಮಯವನ್ನ, ತಮ್ಮೆಲ್ಲ ಜ್ಞಾನವನ್ನ ಆ ಮಗು ಮಕ್ಕಳಿಗೆ ಧಾರೆಯನ್ನ ಎರಿತಾ ಇರ್ತಾರೆ. ಅವರೆಲ್ಲರಿಗೂ ಕೂಡ ಜೋರಾದ ಚಪ್ಪಾಳೆಯೊಂದಿಗೆ ಸನ್ಮಾನಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ.